ಅದ್ ಯಾನ್ ಅಂತ ಒಟ್ಟ ನೋಡ್ಬೇಡ ನಾವು.
ಅಂತ ತರಂಗಿಲ್ಲ ತಗೋರಿ.
ಬರ
ಜರ ಸರಿ.
ಕಿವಿ ನೋಡ್ರಿ, ಉಳ್ದು ಏನ್ರ ಬಂದ್ರ ನಾನೇ ಅಲ್ಲಿ ಕಿವಿ ಎಟ್ ನೋಡ್ರಿ, ಉಳ್ದು ಏನ್ರ ಬಂದ್ರ ನೋಡ್ರಿ.
ಆ ಕಡೆ ಬನ.
ಯಾನ್ ನೋಡೋರಿಲ್ಲ, ಹೆಚ್ಚು ಕಡಿಮೆ ಕಮ್ಮಿ.
ಏ ಬ್ಯಾಡ, ಕಿವಿ ನೋಡ್ರಿ, ಉಳ್ದು ಬಂದ್ರ ನಾನು.
ರಾಮದಾಸ್ ಸ್ವಾಮಿ ಹೇಳಿದ್ರೆ ಮುಗಿದು ಹೋಯ್ತದ.
ಅಣ್ಣ ಜರ ಸರಿ.
ಕಿವಿ ನೋಡ್ರಿ, ಯಾಕಂದ್ರ ಕಿವಿ
ಹಿಂದ್ ಬಾಲ್ದಾಗ ಅದು ನೋಡ.
ನಿಮ್ ಬಾಲ್ದಾಗಲ್ಲ.
ಏ ನೋಡ್ಲಿಗಪ್ಪ ಅವ್ರು ಪಾಪ.
ಇಲ್ಲ ಇಲ್ರಿ, ಇಳೇ ಮಾಡಕಿನ ಇಲ್ಲ. ಕಿವಿ ನೋಡಿ, ನೀವು ಉಳ್ದ ಎಲ್ಲ ನೋಡ್ಬೇಡ, ಮತ್ತೆ ನೋಡ್ರಿ. ಮಾಮ ಇಲ್ಲಿ ನೋಡ್ರಿ, ಎತ್ ಹೊಡ್ಕೊಬರ್ರಿ ಫೋಟೋ ಹಿಡಿಯ ಸರ್.
ಇವ್ರ ಚಾನೆಲ್ದವ್ರದಾರ ಬರ್ರಿ,
ಅಣ್ಣ ಮಾಹಿತಿ ಹೇಳ್ರಿ ಚಾನಲ್ದವ್ರದವ್ರಿ
ಚಾನೆಲ್ದಾರ ಬರ್ರಿ ಮತ್ತೆ.
ಚಾನೆಲ್ದವ್ರದಾರ ಬರ್ರಿ ಅವ್ರು.
ಸ್ವಲ್ಪ.
ನಿಲ್ರಿ.
ಅಣ್ಣ ಯಾವ್ರು ಇವು ಹೊರಗಳು ಯಾವ್ರಿ?
ಇವ ಇಲ್ಲಿ ರಾಯಬಾಗ್ ತಾಲೂಕ್ ಬಾಂಚಿ ಹೋರಿಗಳು
ಬಾಂಚೇರಿ ಹೊರಗೋಳ್ರಿ ಅಂತ. ಇವು ಮಾರ್ಕೆಟ್ ಅದವನ್ರಿ ಈಗ?
ಮಾರ್ಕೆಟ್ ಆಗ್ಯಾವ್ರಿ.
ಮಾರ್ಕೆಟ್ ಅದು ತಗೊಂಡವ್ರ ಯಾರ್ರಿ ಅಣ್ಣ?
ತಗೊಂಡವ್ರ ಎಕ್ಸಂಬದವ್ರು ತಗೊಂಡಾರ.
ಎಕ್ಸಮ್ ಅದಾವ್ರಿ. ಹಾ ಹಾ. ಇದು ಹೊರಗಳ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳ್ರಿ ಇವು.
ಹಾ, ಎಲ್ಲಾ ಹೂಡಿದಾವ್ರಿ, ಎರಡು ಎಡ್ಡಲ್ಲಿ ಇದಾವ್ರಿ, ಹಲ್ ಹಚ್ಚಿದಾವ್ರಿ, ರೆಂಟಿ ಕುಂಟಿ ಎಲ್ಲಾ ಹೂಡಿದಾವ್ರಿ, ಗಾಡಿ ಪಿಡಿ ಎಲ್ಲಾ ರೆಡಿ ಅದಾವ್ರಿ,
ಹಾ ರೀ. ಹಾ ರೀ. ಎಲ್ಲ ಹುಡ್ಯಾಡಿದಿರಿ ಅಣ್ಣ ಅಂತ. ಇದ್ರಿ ಹಲ್ಲಾಗೇನ ಎರಡು ಎರಡು ಮಾರ್ಕೆಟ್ ಎಷ್ಟ್ ಐತ್ರಿ ಅಣ್ಣ ಈಗ?
ಎಡ್ಡಲ್ಲಿ ಇದಾವ್ರಿ. ಇವ 1.15 ರೀ.
1.15 ರೀ.
ಹಾ,
ಹಾ ಹಾ. ಅಣ್ಣ ನೀವು ರೀ ಇವು ಹುಡ್ಯಾಡಕ ಏನ್ರಿ ವ್ಯಾಪಾರ?
ಹೊಡ್ಯಾಡಕ ಹೊಡ್ಯಾಡಕ ರೈತ ಹೊಡ್ಯಾಡಕ.
ರೈತರ ಹುಡ್ಯಾಡಕ ಹಾ.
ಹೊಸ್ಕೊಂಡ್ ಸಾಕೋದು ಹೊಡ್ಯಾಡಕ ಒಯ್ದು ಈಗ ಕಸ ಮನಿಗೆ ಹೋಗೋದಿಲ್ಲ.
ಒಟ್ ಮೇಸ್ರಿ ಬ್ಯಾಡ ಅಂತಾರ ಫೋನ್ ಮಾಡ.
ನಮ್ಗ ಮೇಸ್ರಿ ನೀವು.
ಅಣ್ಣ ನೀವು ಈಗ ಹುಡ್ಯಾಡಕ ಇವು ಅಂದ್ರ 6 ತಿಂಗಳ ವರ್ಷಕ್ಕ ಚೇಂಜ್ ಮಾಡ್ತಿರೋ ಏನ ಇವು 4-4 ವರ್ಷ ಇರ್ತಾವ, 4-5 ವರ್ಷ.
ಇಲ್ರಿ, ಇಲ್ಲಿ 5-6 ವರ್ಷ ಕಾಯ್ತೇವ್ರು.
4-5 ವರ್ಷ ಕಾಯ್ತೀರ ಅಣ್ಣ. ಹಾ ಹಾ ಹಾ.
ಮಾಮ ನಿಲ್, ಈಚೆಗಡೆ ತಗೋರಿ.
ಇವ್ರು ತಗೊಂಡವ್ರಿ,
ಹಚ್ಚಿಬಿಟ್ಟು ಕೂಡ
ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ,
ಇವ್ರ ಮಾಲಕರ್ರಿ.
ಇವ್ರ ಮಾಲಕ್
ಹಾ, ಮಾಲಕರ ಹೌದಾ?
ಇಲ್ಲಿ ಬರ್ರಿ,
ಹಾ
ಇಲ್ಲಿ.
ಇಲ್ಲಿ ಬರ್ರಿ, ಬರ್ರಿ.
ಅಣ್ಣ ಬರ್ರಿ ಇಲ್ಲಿ, ಬರ್ರಿ ಇಲ್ಲಿ ಬರ್ರಿ.
ಹಾ ಬರ್ರಿ.
ಇವ ಅಣ್ಣ ನಿಮ್ಮ ಅಂಗಡಿ ಒಂದೇ ಜೋಡಿ ಇದ್ದುದು ಏನ್ರಿ? ನೀವು ರೈತರು ಒಂದೇ ಜೋಡಿ ಇದ್ದು ಕಾಯಂ ನೀವು ಬಿ ಹೋರಿಗಳು ಸಾಕಿದವ್ರ ಇದಾರಿ.
ಇಲ್ರಿ, ಒಂದ ಜೋಡ ಇದ್ದು ರೀ. ಹಾ, ಸಾಕಿದವ್ರದು.
ಹಾ ಹಾ ರೀ. ಈಗ ಇವು ಕೊಟ್ಟಿದ್ದೀರಿ ಮತ್ ನೀವು ತಗೋತೀರಿ ಮತ್ತೆ?
ಇನ್ ಮತ್ ತಗೋತೀವ್ರಿ, ಮತ್ ತಗೊಂಡ್ ಮತ್ ಮೇಶ್ ದೊಡ್ಡ ಮಾಡಿ ಮತ್
ಹಾ ಹಾ. ದೊಡ್ಡ ಮಾಡಿ ನೀವು ಹುಡ್ಯಾಡಿ ಇದನ್ನ ಮಾಡ್ತೀರಿ, ಕರ್ಗಳು ತಗೊಂಡು ಮಾಡ್ತೀರ ನಾನು ಮತ್ತೆ?
ಹೂಡಿಯಾಡಿ ಮತ್ ಇಲ್ಲ, ಸಣ್ಣ ಕರ ತಗೊಂಡ್ ದೊಡ್ಡ ಮಾಡ್ತೀವ್ರಿ ಹೂಡಿ.
ಹಾ ಹಾ ಹಾ. ಹುಡ್ಯಾಡಿ ಹಿಂಗ ರೈತರಿಗೆ ಕೊಡ್ತೀರಿ.
ಹಾ,
ಹಾ ಹಾ. ನಿಮ್ ನಂಬರ್ ಜರ ಹೇಳ್ರಿ ಅಣ್ಣ.
9886 164193.
ಹಾ ರೀ. ಹಾ ರೀ. ಹಾ. 193. ಅಣ್ಣ ನಿಮ್ಮದ ತಗೊಂಡವ್ರ ನಂಬರ್ ಜರ ಹೇಳ್ರಿ.
ವಿಜಯ್, ನಿನ್ ನಂಬರ?
ಹಾ ರೀ.
8970 755 472.
ಹಾ ರೀ. ಹಾ ರೀ. ಹಾ ಅಣ್ಣ ಸ್ವಲ್ಪ ರೀ ರೈತರಿಗೆ ಮಾಹಿತಿ ಬೇಕಾಯ್ತ್ರಿ. ಈಗ ನೀವು ಹೊರಗಳು ತಗೊಂಡಿರಣ್ಣ, ಇದ್ರಾಗ ಏನೇನ್ ಚೆಕ್ ಮಾಡೋದು ಸ್ವಲ್ಪ ನಮಗ ಇದ್ರಾಗ ಜರ ತೋರ್ಸ್ರಿ ದಯವಿಟ್ಟು.
ಹಾ,
ಸುಳಿ
ನೀವು ಮಾಲಕರು ಬಿ ಹೇಳ್ರಿ ಮತ್ ತಗೊಂಡವ್ರು ಬಿ ಹೇಳ್ರಿ.
ಇಲ್ಲಿ ಹಣಿ ಮ್ಯಾಲ ಒಂದ, ದುಬ್ಬದ ಮ್ಯಾಲ ಒಂದ, ಎರಡು ಸುಳಿ ಇರ್ತಾವ್ರಿ.
ಇದ ಎಲ್ಲಿ ಇಲ್ಲಿ ಸುಳಿ ರೀ ಇದು.
ಹಾ, ಇಲ್ಲಿ ಸುಳಿ
ಇದಕ್ಕೆ ಯಾವ ಸುಳಿ ಅಂತಾರೆ? ಕರೆಕ್ಟ್ ಸುಳಿ ರೀ ಅದು.
ಇದು ಕರೆಕ್ಟ್ ಸುಳಿ ರೀ.
ಹಾ ರೀ.
ಹಾ, ಇಲ್ಲಿ ಒಂದು ದುಬ್ಬದಾಗ ಒಂದ್ ಸುಳಿ ಇರ್ತೈತ್ರಿ.
ಅದು ಕರೆಕ್ಟ್.
ಡೂಬ್ ಮ್ಯಾಗ ಒಂದ್ ಇರ್ತೈತಿ, ಅದು ಕರೆಕ್ಟ್ ಇರ್ತೈತಿ ರೀ.
ಹಾ, ಅದು ಉತ್ತಾರ ಸುಳಿ ಅಂತಾರ್ರಿ ಅದಕ್ಕೆ.
ಉತ್ತಾರ ಸುಳಿ ರೀ.
ಹಾ,
ಆಯ್ತು, ಇದಕ್ಕ ರಾಂಗ್ ಸುಳಿ ಅವು ಎಲ್ಲೆಲ್ಲಿ ಇರ್ತಾವ್ರಿ? ಅಂದ್ರ ಉರ್ಲ್ ಸುಳಿ ಇಲ್ಲಿ ಕೊಳಗಿ ಇರ್ತೈತ್ರಿ.
ಇಲ್ಲಿ ಕೊಳ್ಳಿಗೆ ಇರ್ತಾವ್ರಿ, ಉರುಳ್ ಸುಳಿ ಇರ್ತಾವ್ರಿ. ಮುಂದ ಬಾಲ್ದಾಗಿದ್ರ ಕಸಬರಿಗೆ ಸುಳಿ ಅಂತಾರ್ರಿ.
ಹಾ ಹಾ ರೀ.
ಇಲ್ಲಿ ಕೆಳಗ ಕಾಲಿಗೆ ಚಿಟ್ಕೊಳಗ್ ಮ್ಯಾಲ ಇತ್ತಂದ್ರ ಅದ ಬೇಡಿ ಸುಳಿ ಅಂತಾರ.
ದೀಡ್ ಸುಳಿ ಅಂತಾರ್ರಿ.
ಹಾ.
ಅವು ಯಾವ ನಾವು ಅಂದ್ರ ರೈತರು ಯಾರೇ ಹೊಸವಾಗಿ ತಗೋರಿಗೆ ಅದ ತಗೋಬಾರ್ದು ಅನ್ನಂಗೆ.
ಅಂದ್ರ ತಗೋಬಾರ್ದು.
ಹಾ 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 ಅಂತ ಈಗ ತಗೋಬಾರ್ದ್ರಿ.
ಬಾಲ್ದಾಗ ಸುಳಿ ಇದ್ರ ತಗೋಬಾರ್ದು, ಅದ ಕಸಬರಿ ಸುಳಿ.
ಹಾ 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 ಹಾ
ಇಲ್ಲಿ ಕೊಳ್ಳಿಗೆ ತರ ಉರುಳ್ ಸುಳಿ.
ಹಾ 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 ಈಗ
ಒಂದ್ ಇಲ್ಲಿ ಇನಿ ಹೆಚ್ಚಿಗೆ ಇರ್ತೈತ್ರಿ ಇಲ್ಲಿ ಒಂದ, ಅದ ಕಾಯಿ ಸುಳಿ ಬರ್ತೈತಿ.
ಹಾ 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 ಇನಿ ಹಚ್ಚಿಗೆ ಅಂದ್ರ ಒಂದ್ ಎಷ್ಟ?
ಇಲ್ಲ ಇಲ್ಲ.
ಇಲ್ರಿ, ಇನಿ ಹೆಚ್ಚಿಗೆ ಇರ್ತೈತ್ರಿ, ಅದ ಕಾಯಿ ಸುಳಿ ಬರ್ತೈತಿ.
ಹಾ, ಇನಿ ಹಚ್ಚಿಗೆ ಇರ್ತೈತ್ರಿ. ಹಾ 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 ಕಾಯಿ ಸುಲಿ.
ಇನಿ ಬಿಟ್ಟು ಒಂದ್ ಗೇನ್ ಹಿಂದ್ ಇತ್ತಂದ್ರ ಅದು ಉತ್ತಾರ ಸುಳಿ.
ಹಾ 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 ಅಂತಿದ ಮಂಟೆಲು ಬೇರೆ ಅಂತಾರ್ರಿ, ಅದ್ರ ಬಗ್ಗೆ ಸ್ವಲ್ಪ ಹೇಳ್ರಿ.
ಹಾ, ಮಂಟೇಲು ಅಂದ್ರ ಇಲ್ಲಿ ಬರಿಕಾಗಿ ಇರ್ತೈತ್ರಿ, ಇಷ್ಟೇ ಇರ್ತೈತ್ರಿ ಅದು.
ಹಿಂದ್ ಹಿಂದವ್ರು ಹಿಡಿಯೋ ಮಾಡಿ ಬಿಡ್ರಣ್ಣ ಹಿಂದ್.
ಅದು ಸ್ವಲ್ಪ ಹಿಂದೆ ತೋರ್ಸ್ಬರ್ರಿ ಅಣ್ಣ ಅದ. ಹಾ, ಜರಾ ತೋರ್ಸ್ರಿ ನೀವು.
ಇಲ್ಲಿ ಇಂತಲ್ಲಿ ಇರ್ತೈತ್ರಿ ಮಂಟೇಲು, ಇಷ್ಟ ಎಲುವು ಇರ್ತೈತ್ರಿ.
ಇದು ಗಟ್ಟಿ ಬರ್ತೇನ್ರಿ ಇಲ್ಲಿ?
ಹಾ, ಇಲ್ಲಿ ಎಲು ಹತ್ತೈತ್ರಿ, ಹಿಂಗ್ ಒಯ್ತಿ ನೋಡ್ರ, ಹಿಂಗ್ ಒಯ್ತ್ ನೋಡ್ರಿ ಹೈತ್ರಿ ಎಲು ಹತ್ತೈತ್ರಿ, ಅದ್ ಮಂಟೇಲು ಅಂತ.
ಹಾ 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 ಮಂಟೆಲ್ ಹೋತಾರ್ರಿ. ಅದನ್ನು ಏನ ಅವು ಹೊರಗಳು ಚಾಯ್ಸ್ ಮಾಡ್ಬಾರ್ದೇನ್ರಿ ರೈತ್ರಿ?
ಹಾ, ಏನು ಒಬ್ಬೊಬ್ರು ತಗೋತಾರ, ಒಬ್ಬೊಬ್ರು ಇಲ್ಲ.
ಮಾಡ್ಬಾರ್ದು.
ಅದಕ್ಕೇನ್ ಸಂಬಂಧ ಇಲ್ರಿ. ಹಾ ಹಾ
ಎರಡು ಕಡೆ ಇದ್ರ ತಗೋತಾರು,
ಒಂದ್ ಕಡೆ ಇದ್ರೆ ತಗೊಂಡ್ರೆ
ಒಂದ್ ಕಡೆ ಇದ್ರ ತಗೋ.
ನಮ್ಮ ರೈತರಿಗೆ ಇಷ್ಟು ತನಕ ನೀವು ಇದ್ರ ಬಗ್ಗೆ ಮಾಹಿತಿ ಹೇಳಿದ್ದಕ್ಕೆ ಧನ್ಯವಾದಗಳು. ನೋಡ್ರಿ ಇವು ಯಾವ ರೀತಿ ಹೊರಗಳದಾವ್ರಿ, ಎಕ್ಸಂಬದವ್ರು ತಗೊಂಡಾರ್ರಿ ಅದನ್ನ.
ಹಂಗೆ ಜನ. ಅದು
ಇಲ್ಲಿ ನೋಡ್ರಿ ದೊಡ್ಡ ಹೊರಗಳದಾವ್ರಿ ಇವ, ಜಬರ್ದಸ್ತ್ ಹೊರಗಳದಾವ್ರಿ. ಹೈಟ್ ಫುಲ್ ಫುಲ್ ಹೈಟ್ ಅದಾವ್ರಿ ಹೊರಗಳ. ಇಲ್ಲಿ ನೋಡ್ರಿ ಯಾವ ರೀತಿ ಇದಾವಂತ್ರಿ. ಕಾಕ ಯಾವ್ದು ಹೊರಗೊಡ್ರಿ?
ಮೋಳೆ.
ಸ್ವಲ್ಪ ಈ ಕಡೆ ಬರ್ಲ, ಇಲ್ಲೇನ್ ತಗೋರಿ. ಮೊಳೆದು ರೀ. ರೇಟ್ ಏನ್ ಹೇಳ್ತೀರಿ ಅವಕ್ರಿ?
ಏಕಾಂಶಿ.
ಏಕೈಂಶಿ ಅಂದ್ರ 1.80 ರೀ. ಎಲ್ಲ ಪಕ್ಕ ಹೊಡಿಯಾಡಿದವ್ರಿ. ಹಲ್ಲಾಗಲ್ಲ ಹೆಂಗದಾವ್ರಿ?
ಆರಲ್ಲಿ ಅದ.
ಆರಲ್ಲಿ ಇದಾವ್ರಿ. 1.80 ಫೈನಲ್ ಬಂದ್ರೆ ಕೊಡೋರ್ದ್ರಿ. ನಿಮ್ ನಂಬರ್ ರೀ ಅಣ್ಣ?
ನಂಬರ್ ಐತಿ ಮೊಬೈಲ್ದಾಗ ಐತಿ.
ಮೊಬೈಲ್ದಾಗ ಐತ್ರಿ. ಮೊಬೈಲ್ ನಂಬರ್ ಬೇಕಾಗಿತ್ರಲ್ಲ ಕರೆ. ಮೊಬೈಲ್ ನಂಬರ್ ಹಾಕ್ತೇನ್ರಿ ನೋಡ್ರಿ. ಹೊರಗಳ 1.80 ಹೇಳ್ತಾರ್ರಿ. ಜಬರ್ದಸ್ತ್ ಹೊರಗಳದಾವ್ರಿ. 1.80.
ಹಾಂ,
31 ಮಾರೈತ್ರಿ ಅದು.
31 ಮಾರಿತ್ರಿ.
ದಾರಿನಿ ಹೇಳ್ತೀವಿ 45 ರೀ, 31 ಮಾರೈತ್ರಿ.
31 ಮಾರಿದ್ರಿ.
ಹ್ಞೂ.
ಅಣ್ಣ, ಇದು ಯಾವ್ದ್ರಿ ಇದು ಕರಾರಿ? ಇದು ಸಾಂಗೋಲ್ದು.
ಸಾಂಗೋಲ್ದ್ರಿ. ಹ್ಞೂ, ನಾ ಮೂಡಲ್ಗ್ಯಾವ್ರಿ.
ನೀವು ಯಾವ್ದವ್ರಿ ಅಣ್ಣ? ಮೂಡಲ್ಗಿ ಅವ್ರ ವ್ಯಾಪಾರಸ್ಥರಿ.
ಹ್ಞೂ, ವ್ಯಾಪಾರಸ್ಥರ್.
ನಿಮ್ದಂಡೆ ಎನಿ ಟೈಮ್ ಹೊರಗಳು ಇರ್ತಾವ್ರಣ್ಣ?
24 ತಾಸು ಯಾವಾಗ ಬಂದ್ರು ಎಲ್ಲ ಎಲ್ಲ ಸಿಗ್ತಾವ್ರಿ, ಎಲ್ಲ ಸಿಗ್ತಾವ್ರಿ.
ಹೊರಗಳ ಹುಡಾಕ ಎತ್ತುಗಳ ಎಲ್ಲಾನು ಸಿಗ್ತಾವ್ರಿ? ಎಲ್ಲ ಸಿಗ್ತಾವ್ರಿ. ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಜರ ಹೇಳ್ರಲ್ಲ ಅಣ್ಣ.
ಕಾಂಟ್ಯಾಕ್ಟ್ ನಂಬರ್ ನಾ ಹುಡ್ಕೋತ ಹುಡ್ಕೋರ್ಲ ಹೇಳ್ತಾರೆ. ಕಾಂಟ್ಯಾಕ್ಟ್ ನಂಬರ್ ನಾವು ಜಂಡೆ ಕೊಡ್ತಾರ ನಮ್ಮನ್ನ.
ಹಾಂ ರೀ.
ನಮ್ಮ ಮಹಾರಾಷ್ಟ್ರ ನಂದಿಯವ್ರ ಅತ್ತಾರ.
ನಂದಿಯವರು.
ಆ ನಂದಿಯವ್ರ ಅತ್ತಾರ ಮಹಾರಾಷ್ಟ್ರನಾಗ, ಕರ್ನಾಟಕದ ಕೂಡ ಜಂಡೆ ಕೊಡ್ತಾರ.
ಹಾಂ ಹಾಂ, ಜಂಡಿ ಕುರುಬರು.
ಹಾಂ,
ನಿಮ್ಮ ನಂಬರ್ ಜರ ಹೇಳ್ರಲ್ಲ ಮೊಬೈಲ್ದಾಗ ರೀ.
81 ರೀ 05 ರೀ 37 ರೀ 97 ರೀ 13 ರೀ.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ರೈತ ಬಂದವ್ರ ಇವ್ರ ಎಲ್ಲ ಟೈಪ್ ಇವ್ರದಂಡೆ ಹೊರಗಳ ಸಿಗ್ತಾವ್ರಿ. ಹೊರಗಳು ಅಟನ್ರಿ, ಆಕಳ ಎಲ್ಲ ಸಿಗ್ತಾವ್ರಿ.
ಬೋರ್ಗಳ ಆಕಳ ಎಲ್ಲ ಸಿಗ್ತಾವ್ರಿ. ಹಾಂ, ಎಲ್ಲ ಥರ ವ್ಯಾಪಾರ ಮತ್ತೆ ಇದ್ರ ಕೊಂಡೇನ್ರಿ.
ಎಲ್ಲಾ ತರದ ವ್ಯಾಪಾರಸ್ಥರು ನೀವು. ಹಾಂ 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 ರೀ.
ಸತ್ರ ಮನ್ಯಾಗ ಮೋನ್ ಮಾಡ್ತೇವ್ರಿ ನಾವು, ಕಸಾಬ್ರ ಕೊಡ್ತೇವ್ರಿ.
ಕಸಾಬ್ರಿ ಕೊಡಂಗಿಲ್ರಿ.
ಏನ್ ಸತ್ರ ಮನ್ಯಾಗ ಮೋನ್ ಮಾಡ್ತೇವ್ರಿ.
ಹಾಂ ರೀ. ಇದ ಅಣ್ಣ ಈ ಮಾರ್ಕೆಟ್ ಆಗೈತ್ರಿ ಇದು?
ಮಾರ್ಕೆಟ್ ಆಗೈತ್ರಿ, ಇಲ್ಲೇ ಆಗೈತ್ರಿ.
ಇಲ್ಲೇ ಐತ್ರಿ ಈಗ? ಎಟ್ಕ ಐತ್ರಿ ಅದ?
31ಕ್ಕೆ.
31ಕ್ಕೆ ಐತ್ರಿ.
ಹ್ಞೂ, ರೈತರ.
ರೈತರು ತೊಗೊಂಡಾರ್ರಿ. ಇದೇನ್ ಓಡ್ಯಾಡ್ದಲ್ರಿ ಅಣ್ಣ ಇದು?
ಏನೇ ನೋಡಿಲ್ರಿ, ನಾವು ಹೋಗಿ ಅವ್ರ ಆಟಿ ಮಾಡ್ಕೋಬೇಕ್ರಿ ಅವ್ರು.
ಹಾಂ, ಓಡ್ಯಾಡಿಲ್ರಿ. ಹಾಂ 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 ಹಾಂ. ಮತ್ತೆ ಎಷ್ಟು ಅದಾವ್ರಿ ನಿಮ್ಮೂರಿ ಸಣ್ಣ ಮತ್ತು ಆದ್ರಿ ಆ ದಂಡೆ ಅದ್ರಿ?
ದಂಡಿ ನಮ್ದಾರ ಅದು.
ನಿಮ್ದ ರೀ. ಅದನ್ನೊಂದು ಸ್ವಲ್ಪ ಹೇಳಿ ಬರ್ಲಿ ಅಣ್ಣ.
ಹಾಂ,
ಈ ಸದ್ಯ ಇದು ಕೊಡೋರ್ದ್ರಿ ಅಣ್ಣ?
ಇದು ಕೊಡೋದ್ರಿ.
ಹಾಂ ಹಾಂ. ಇದು ಎಟ್ಟು ಬಂದ್ರೆ ಕೊಡೋರ್ದ್ರಿ ಅಣ್ಣ?
ಇದು 26 ಬಂದ್ರೆ ಕೊಡೋದ್ರಿ.
26 ಬಂದ್ರೆ ಕೊಡೋರ್ದ್ರಿ ಅಣ್ಣ. ಇದು ಎಷ್ಟು ತಿಂಗಳ ಕರಾರಿ? ಇದು ಅಣ್ಣ ಜಾತಿ ಯಾವ್ದಾರ ಸ್ವಲ್ಪ ಹೇಳ್ರಲ್ಲ ಇದ.
ಇದು ಅದಕ್ಕೆ ಸ್ವಲ್ಪ ಕಡಿಮೆ ಬರ್ತದೆ ಜಾತ್ರೆ, ಅದು ಹೆಚ್ಚು ಬರ್ತದೆ.
ಅದು ಹೆಚ್ಚು ಬರ್ತ್ರಿ, ಇದು ಕಡಿಮೆ ಬರ್ತ್ರಿ ಅಣ್ಣ ಜಾತ್ರೆ.
ಹಾಂ,
ಇದು ಹೆಂಗೈತ್ರಿ ರೇಟ್ ಏನ್ರಿ ಇದ್ರದ್ರಿ?
ಇದು 46 ಹೇಳ್ತೀವ್ರಿ.
46 ಹೇಳ್ತೀರಿ.
ಹ್ಞೂ, 26 ಬಂದ್ರೆ ಕೊಡೋರಿ.
ರೈತರ ಬಂದ್ರೆ ಎಷ್ಟು ಕೊಡ್ತೀರಿ ನೀವು? 26 ಬಂದ್ರೆ ಕೊಡೋರ್ದ್ರಿ. ಇದ ಇನ್ನ ಹಲ್ಲಲ್ಲ ಏನ್ ಹಚ್ಚಿಲ್ರಿ ಇದು?
ಎಣ್ಣೆ ಯಾವ ಇಲ್ರಿ.
ಇದ ವರ್ಷ ಕರ ಎಷ್ಟ್
ಇದ 11 ತಿಂಗಳು ಕರ ಐತ್ರಿ.
11 ತಿಂಗಳ ಕರ ರೀ. ಇಲ್ಲಿ ನೋಡ್ರಿ, ಇದ 11 ತಿಂಗಳ ಕರ ಐತ್ರಿ. ಯಾರಾದ್ರೂ ಬೇಕಾದ್ರೆ ಇವ್ರ ನಂಬರ್ ಈಗ ಆಗ್ಲೇ ಕೊಟ್ಟಿದಾರ್ರಿ, ಇದನ್ನ ನೋಡ್ರಿ ಅಣ್ಣ. ಎಷ್ಟ್ ಅದಾವ್ರಿ ಟೋಟಲ್ ನಿಮ್ಮ ತಂದಿರಿ ನೀವು?
ಟೋಟಲ್ 11 ಅದಾವ್ರಿ.
11 ಅದಾವ್ರಿ. ತೋರ್ಸ್ಬರ್ರಿ ಅವ್ರ ನೋಡ್ರಿ.
ಏಕ ಒಂದ್ ಐಲ್ ನೋಡ್ರಿ, ಯಾವ ಬೇಕು.
ಇವೆಲ್ಲ ಒಂದ ಒತ್ತಾಡಿಗಿಂದ ಅದಾವ್ರಿ. ಇವ ಸಣ್ಣ ಕರುಗಳ ತೋರ್ಸಂದಿರಿ. ಈ ಸಣ್ಣ ಕರುಗಳ ಅಣ್ಣ ಇವ್ ರೇಟ್ ಹೇಳ ಬರ್ಲ. ಎರಡು ಜೋಡಿ ಏನ್ರಿ ಇವ?
ಆ ಜೋಡಿ.
ಇದ ಜೋಡಿ 70 ಹೇಳ್ತಾರ್ರಿ. ಇಲ್ಲಿ ನೋಡ್ರಿ, ಕರುಗಳ ಜಬರ್ದಸ್ತ್ ಇದಾವ್ರಿ ಇವು ಸಣ್ಣ. ಜೋಡಿ 70 ರೀ. ಕೊಡೋದ್ ಬಂದ್ರ ರೈತರ
ರೈತರು ಬಂದ್ರೆ ನಾ 62 ಕೊಡ್ತೀವಿ.
62 ಬಂದ್ರ ಕೊಡೋರ್ದ್ರಿ.
ಎಲ್ಲರಿ ಇಲ್ಲಿ
ಹಾ ಹಾ. ಇದ ಮೂಡಲಗಿ ವ್ಯಾಪಾರಸ್ಥರ ನೀವು.
ನಮ್ಮ ಮೂಡಲಿ ವ್ಯಾಪಾರ.
ಎಲ್ಲಾ ಯಾವ್ಯಾವ ಸಂತಿಗೆ ಹೋಗ್ತೀರಣ್ಣ ನೀವು?
ನಾವು ಮೂಡಲಿ ಬಿಟ್ರೆ ರಾಯಬಾಗ, ರಾಯಬಾಗ ಬಿಟ್ರೆ ಮೂಡ್ಲಿ ರೀ.
ಎರಡೇ ಸಂತಿ ರೀ. ಹಾ, ಗ್ಯಾರಂಟಿ ಕೊಡ್ತೀರ ಎಲ್ಲ ರೀ ರೈತರಿಗೆ ಬಂದ್ರ?
ತರಕ ಸಾಂಗ್ರಿಗೆ ಹೋಗ್ತೀವಿ ನಾವು. ಎಲ್ಲ ಗ್ಯಾರಂಟಿ, ಎಲ್ಲ ಕಣ್ಣ ಏನಾಗ ಬೋಂಬಾರ ಒಳಗೆ ಕಟ್ಕೋತೀವಿ.
ಹಾ ಹಾ, ಸುಳಿ ಎಲ್ಲ ಅದೆಲ್ಲ ಏನ್ರ ಇದ್ರ ಭೀ ಗೋಮ್ ಇದ್ರ ಭೀ ಎಲ್ಲ ಮಾಡ್ತೀರಿ.
ಎಲ್ಲ ಕರೆಕ್ಟ್. ಹಾಂ
ಇವ್ರ ಮೂಡಲಗಿ ಮತ್ತು ರಾಯಬಾಗ ಸ್ಟೇಷನ್ ಕಷ್ಟ ಇವ್ರ ವ್ಯಾಪಾರಸ್ಥರು ಬರ್ತಾರ್ರಿ. ಯಾರಾದರೂ ಕಾಂಟ್ಯಾಕ್ಟ್ ನಂಬರ್ ಬೇಕಂದ್ರೆ ನೀವು ಫೋನ್ ಮಾಡ್ಬೋದ್ರಿ ಅಣ್ಣ.
ಹಾಂ, 81 ರೀ 05 ರೀ 37 ರೀ 97 13 ರೀ.
ಮತ್ತೊಮ್ಮೆ ಕರೆಕ್ಟಾಗಿ ನಂಬರ್ ಹೇಳ್ರಿ. ಹಾಂ ರೀ. ಹಾಂ ಹಾಂ ಹಾಂ. ಈ ನಂಬರ್ಗ ನೀವು ಕಾಂಟ್ಯಾಕ್ಟ್ ಮಾಡ್ರಿ. ಇಂಥ ಕರ್ಗಳು ಬೇಕಾದವ್ರು ಮಾಡ್ರಿ.
ಹಾಂ,
ಎಲ್ಲಾನು ಸಿಗ್ತಾವ್ರ. ಆಕಳ ಹಿಡ್ಕೊಂಡು ಎಲ್ಲಾನು ಸಿಗ್ತಾವ. ಹಾಂ, ಇವು ಬರ್ಲ, ಇವು ಅಣ್ಣ ಕಿಮ್ಮತ್ ಹೇಳ್ತೀರಿ ಅಣ್ಣ? ಎಲ್ಲ ಸೇಮ್ ರೇಟ್ ರೀ ನಿಮ್ಮ?
ಅವಕ್ಕ 45 ಹೇಳ್ತಾರೆ.
ಇವಕ್ರಿ ಇವು ಎಟ ವರ್ಷ?
ಹಾಂ, ಕಡಿಮೆ ರೇಟ್ ಅದೇ ಬಡು ಅವ ಬಡು ಬಡು ಬಂದ್ರು ಹೋಯ್ತಾನ್ರಿ.
ಹಾಂ, ಇದ ಇವು
ಇವರೇ 8-8 ತಿಂಗಳು ಅದಾರ.
8 ತಿಂಗಳು ಕರ ರೀ.
ಹಾಂ,
ಇವ ಕೊಡೋದೇನ್ರಿ ಅಣ್ಣ ಇವ?
ಇವ ನಾವು 46 ಹೇಳಿದ್ರೆ 35 36 ಬಂದು ಕೊಡೋದು.
36 ಬಂದ್ರೆ ಕೊಡೋರು ಜೋಡಿ ರೀ.
ಹಾಂ.
ಹಾಂ, ನಿಲ್ರಿ ಅಣ್ಣ, ಹಿಡ್ಕೊಂಡು ನಿಲ್ರಿ ಅಣ್ಣ. ಇವ ಕರ್ಗಳು ಯಾವ್ದು ರೀ ಅಣ್ಣ ಇವ?
ಈಗ ಇಲ್ಲಿ ಇದ್ರ ತೊಗೊಂಡನ್ರಿ, ಈಗ ನಾ ಮೆಳವಂಕಿ ಅವ.
ಮೆಳವಂಕಿ ರೀ.
ಹಾಂ.
ಇವ ತೊಗೊಂಡ್ರಿ ವ್ಯಾಪಾರಸ್ಥರ ಕಡೆ ರೀ.
ಹಾಂ, ತೊಗೊಂಡನ್.
ಅಣ್ಣ, ಇದ ಎಷ್ಟಕ್ಕ ತೊಗೊಂಡ್ರಿ ಅಣ್ಣ ಈಗ ನೀವು? ಇಲ್ಲೇ ವ್ಯಾಪಾರ ಐತ್ರಿ ನಿಮ್ದು?
ಹಾಂ, ಇಲ್ಲೇ 60,000 ತೊಗೊಂಡನ್.
ಹಾಂ ರೀ, 60,000 ತೊಗೊಂಡಿರಿ.
ಹಾಂ.
ಅಣ್ಣ, ನೀವು ವ್ಯಾಪಾರಸ್ಥರ ರೈತರ್ರಿ?
ರೈತರ.
ರೈತರ್ರಿ, ಮೆಳವಂಕಿ ರೈತರ್ರಿ.
ಹಾಂ ಹಾಂ.
ನಿಮ್ಮ ನಂಬರ್ ಜರ ಹೇಳ್ರಿ ಅಣ್ಣ.
95 35 72 61 44.
ಹಾಂ ರೀ, ಹಾಂ ರೀ, ಹಾಂ ರೀ, ಹಾಂ ರೀ, 44.
ಹಾಂ
ಅಣ್ಣ, ಇವ ನೀವು ಮನ್ಯಾಗ ಸಾಕಾಕ ಯಾಕದ್ರಿ ಈಗ?
ಹಾಂ, ಮನಿಗೆ ಸಾಕಾಕ್ ಹೋಯ್ತು.
ಹಾಂ ಹಾಂ ಮೇಯ್ಸಿ ಮಾರ್ತೀರಿ.
ಮೇಷ್ ಮತ್ ಮಾರು. ಹಾಂ, ಮೇಷ್ ಮಾರು.
ಈಗ ಯಾರೇ ರೈತರಿಗೆ ಮತ್ತೆ ಇಂಥವು ಈಗ ನೀವು ನಾವು ತೋರಿಸ್ತೀವಿ ಬೇಕಂದ್ರೆ ನೀವು ಮಾರ್ಕೆಟ್ ಮಾಡ್ತೀರಿ.
ಬೇಕಂದ್ರೆ ಹಾಂ, ಬೇಕಂದ್ರೆ ಕೊಡ್ತೀನಿ.
ಅಣ್ಣ, ಇವು ಅಟ್ಟ ಒಯ್ತೀರ ನೀವು, ತಗೋದ ಕೊಡೋದಕ್ಕೆ ಹ್ಯಾಂಗ ಮಾಡ್ತೀರಿ? ಹಾಂ ರೀ, ಅಂದ್ರ ಒಂದ್ 6 ತಿಂಗಳ ವರ್ಷ ಹಿಡಿದು ಮಾರ್ತೀರಿ.
ಹೋದ ನಾವು ಒಟ್ಟು ಯಾವಾಗ. ಹಾಂ ಹಾಂ ಹಾಂ, ಒಟ್ಟು 6 ತಿಂಗಳ ವರ್ಷ.
ಹಾಂ ರೀ, ನಿಮ್ದಂಡೆ ಇರ್ತಾವ ಅಂದಂಗ್ರಿ ಕರ್ಗೊಳ್ರಿ.
ಹಾಂ, ಇರ್ತಾವ.
ಯಾವಾಗ ಬಿ ದೊಡ್ಡ ಇರ್ಲಿ ಸಣ್ಣ ಇರ್ಲಿ.
ದೊಡ್ಡ ಸಣ್ಣ ಎಲ್ಲ ನಮ್ನೆ ಇರ್ತಾವ.
ಅಣ್ಣ, ಹುಡಾಕ್ ಬಂದದ್ದು ಬಿ ನಿಮ್ದಂಡೆ ಇರ್ತಾವನ್ರಿ.
ಹಾಂ, ಇರ್ತಾವ. ಹಾಂ, ಇರ್ತಾವ.
ಹಾಂ, ಅಂದ್ರ ಒಂದ್ 2 3 4 ತಿಂಗಳು ಬಿಟ್ಟು ಅಂದ್ರ ವ್ಯಾಪಾರಸ್ಥರ ಖಾಯಂ ಏನ್ ಸಂತಿಗೆ ಬರಂಗಿಲ್ಲ, ಮೇಯ್ಸಿ ಮಾರ್ತೀರಿ.
ಇಲ್ಲ ಇಲ್ಲ.
ಹಾಂ ಹಾಂ ಹಾಂ, ಜೋಡಾಕಿ ಮಾರೋದ್ರಿ.
ಹಾಂ, ಒಟ್ಟು ಜೋಡ್ ಹಾಕೋದು, ಸರಿಗಿದ್ದು ಮೇಯ್ಸೋದು, ಮಾರೋದು.
ಹಾಂ ಹಾಂ, ಅಣ್ಣ, ಸಿಂಗಲ್ ಎಲ್ಲ ಸಿಗ್ತಾವನ್ರಿ ನಿಮ್ ಕಡೆ ರೀ?
ಹಾಂ ಹಾಂ, ಸಿಂಗಲ್ಲು ಸಿಗ್ತಾವ, ಜೋಡಿ ಸಿಗ್ತಾವ, ಎಲ್ಲ ಸಿಗ್ತಾವ.
ಹಾಂ ಹಾಂ ಹಾಂ, ಈ ನಂಬರ್ಕ ಯಾರಾದರೂ ಬೇಕಂದ್ರ ರೈತರ್ರಿ ನಿಮ್ಗ ಕಾಲ್ ಮಾಡ್ರಿ.
ಹಾಂ, ಫೋನ್. ಹಾಂ,
ಅಣ್ಣ, ಮತ್ತೊಮ್ಮೆ ನಂಬರ್ ಹೇಳ್ರಿ ನಿಮ್ದ.
95 ರೀ 35 72 61 44.
ಹಾಂ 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 ಹಾಂ, ಇದ ಫೈನಲ್ ಈಗ ನೀವು ತಗೊಂಡಿರಿ, ಇನ್ನ ಇದು ಒಂದ್ 2-3 ತಿಂಗಳು ಹಿಡಿದ ಕೊಡವ್ರಿ ನೀವು, ಈಗೇನ್ ಕೊಡಂಗಿಲ್ರಿ.
ಹಾಂ,
ಹಾಂ ಹಾಂ, ಕರೆಕ್ಟ್ ಆಗಿ ಎಲ್ಲ ತೋರ್ಸುನ್ರಿ. ಎಷ್ಟಾಯ್ತ್ರಿ?
21.
21 ರೀ. ಹಾ, ರೈತರಲ್ಲ.
ರೈತರ.
ಹಾ, ಇದ ಎಷ್ಟ್ ತಿಂಗಳ ಹಿಡಿತೀರಣ್ಣ ಇದನ್ನ ತಗೊಂಡಿರಿ ಕರಾರ್? ಜೋಡಿ ಹಾಕ್ತೀರೇನ್ರಿ?
ಐತ್ ಮನ್ಯಾಗ ಜೋಡಿ.
ಮನ್ಯಾಗ ಜೋಡಿ ಐತ್ರಿ, ಈಗ ತರಾಕ್ ಬಂದಿರಿ.
ಐತಿ. ಹಾ.
ಹಾ ಹಾ, ಅಂತೀವಿ ಎರಡು ಜೋಡಿ ಹಾಕಿ ಅಣ್ಣ 2 ತಿಂಗಳು ಹಿಡಿತೀರಿ ಕರ್ಕೊಡ್ರಿ?
ಏನ್ ನಮ್ಮ ಅನುಕೂಲ ಆದಂಗ್ರಿ, ಒಂದ್ ವರ್ಷ.
ಹಾ ಹಾ, 6 ತಿಂಗಳ ವರ್ಷ ಹಿಡಿತೀರಿ.
6 ತಿಂಗಳ ವರ್ಷ.
ಹಾ ಹಾ ಹಾ, ಯಾವ್ದ್ರಿ ಕರ ಅದ?
ಸಂಗೋಳ ಸಂಗೋಳ.
ಸಂಗೋಲ, ಮಹಾರಾಷ್ಟ್ರ ಅಲ್ರಿ?
ಮಹಾರಾಷ್ಟ್ರ.
ಬರ್ಲಿ ಅಲ್ಲಿ ಜರ. ಮಹಾರಾಷ್ಟ್ರ ಸಾಂಗೋಲ ಅನ್ರಿ?
ಹಾ.
ಏನ್ ಹೇಳ್ತೀರಿ ಕಿಮ್ಮತ್ ರೀ ಅದಕ್ಕ?
50.
50 ರೀ.
ಹಾ.
ಕೊಡೋದ್ ಎಟ್ರಿ?
ಕೊಡೋದು 45 ಬಂದ.
45 ಬಂದ್ರೆ ಕೊಡೋರ್ದ್ರಿ.
ಹಾ.
ಇದ 45 ತಕ ಫೈನಲ್ ಬಂದ್ರ ಕೊಡೋರ್ದಾರ್ರಿ. ಇಲ್ಲಿ ನೋಡ್ರಿ, ಇದು ಸಾಂಗೋಲದ ಐತ್ರಿ, ಅದ ಮಹಾರಾಷ್ಟ್ರದ್ರಿ. ನಂಬರ್ ಜರ ಹೇಳ್ರಲ್ಲ ಅಣ್ಣ ರೀ.
ವ್ಯಾಪಾರ.
ವ್ಯಾಪಾರಸ್ಥರಲ್ರಿ?
ಹಾ,
ವ್ಯಾಪಾರಸ್ಥರ ಆದ್ರ ನಿಮ್ಗೆ ಎಲ್ಲಾ ರೀತಿಯಿಂದ ಹೂಡು ಬಿ ಸಿಗ್ತಾವ, ಎಲ್ಲಾ ಹೋರಿಗಳು.
ಎಲ್ಲ ದೊಡ್ಡ ಎತ್ತ ಇರ್ತೈತಿ, ತರ್ಬಂಡಿ ಎತ್ತ ದೊಡ್ಡ ಕೋಳಿ ಮೇಲೆ ಬೇಡೋದು.
ದೊಡ್ಡ ಎತ್ತ ಎಲ್ಲ ಇರ್ತಾರ. ನೀವು ಮಹಾರಾಷ್ಟ್ರದ ಎಲ್ಲ ಮಹಾರಾಷ್ಟ್ರ ತೊಗೊಂಬಂದಿರ್ತೀರಿ.
ಹಾ, ಎಲ್ಲ ಮಾರಾಟ ತೊಗೊಂಡ್ಬರ್ತೀವಿ.
ಹಾ ರೀ. ಯಾವ್ಯಾವ ಜಾತಿ ಎಲ್ಲ ಸಿಗ್ತಾವ್ರಿ? ಎಲ್ಲಾ ಜಾತಿ.
ಹಾ, ಎಲ್ಲ ಜಾತಿ. ಇವ್ ಜಾತಿ ಅನ್ಕ ಇವ್ ಕಿಲಾರ್ ಜಾತಿ ತಗೋತೀವಿ ನಾವು. ಬ್ಯಾರೆ ತಗೋತೀವಿ, ಕಿಲಾರ್ ಬ್ಯಾರೆ ಯಾವ ಹೊರಗಳು
ಖಿಲಾರಿ ಜಾತಿ ರೀ, ಬ್ಯಾರೆ ಜಾತಿ ಯಾವ ತಗೊಂಗಿಲ್ರಿ. ಮತ್ತ ರೈತರು ಯಾರಾದ್ರು ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ರಿ ಬಿ ನಿಮ್ಗೆ ಹೂಡೋ ಬಿ ಸಿಗ್ತಾವ್ರಿ, ಸಣ್ಣ ಕರುಗಳು ಬಿ ಸಿಗ್ತಾವ.
ಹುಡುದು ನಮ್ಮ ಮನ್ಯಾಗ ಅದಾವ 10 ಎತ್ತು ಹೋರಿ ಸದ್ಯ 10 ಅದಾವ ಮನ್ಯಾಗ.
ಹಾ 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 ಆಕಳುಗಳು ಬಿ ಏನ್ ವ್ಯಾಪಾರ ಮಾಡ್ತೀರೇನ್ರಿ? ಏನ್ ಇಲ್ಲ, ಬರೀ ಹೋರಿಗಳು ಅಷ್ಟೇ ರೀ.
ಇಲ್ಲ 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 ಇಲ್ಲ, ಆಕಳುಗಳು ಆಕಳುಗಳು ಇಲ್ಲ.
ಅಣ್ಣ, ಯಾವ್ಯಾವ ಸಂತಿ?
ಸಂತಿ ಇದು ಒಂದ್ ಸಂತಿ, ನಮ್ ಸಾಂಗೋಲ್ ಸಂತಿ.
ಸಾಂಗೋಲ್ ಸಂತಿ ರೀ. ನಿಮ್ ಮಹಾರಾಷ್ಟ್ರದಿಂದ ಆ ಕಡೆ ಬರ್ತಾವ್ರಿ ಹೋರಿಗಳೆಲ್ಲ ರೀ.
ಹಾ,
ಅಣ್ಣ, ನಂಬರ್ ಜರ ಹೇಳ್ರಿ ನಿಮ್ದ್ರ.
9890 74 0013.
ಹಾ ರೀ. ಹಾ ರೀ. ಹಾ ಹಾ ಅಣ್ಣ, ಇದಕ್ಕೆ ಯಾವ ಜಾತಿ ಅತ್ತಾರ್ರಿ ಇದು ಸ್ವಲ್ಪ ಹೇಳ್ರಲ್ಲ.
ಇವು ಕೋಸ ಕಿಲ್ಲಾರಲ್ಲ.
ಕೋಸಾ ಕಿಲಾರಿ ಬರ್ತೇನ್ರಿ ಅದು? ಹಾ ಹಾ ಅಣ್ಣ, ಇದು ಫೈನಲ್ ರೇಟ್ ಏನ್ ಬಂದ್ರ ಕೊಡೋರ್ದ್ರಿ?
ಇವು 55 ಹೇಳ್ತೀವಿ.
55 ಹೇಳ್ತೀರಿ, ಫೈನಲ್ ಬಂದ್ರೆ ಎಷ್ಟು ಕೊಡೋರ್ದ್ರಿ ರೈತರು ಕೇಳಿ?
ಫೈನಲ್ 45 ಬಂದ್ರು.
45 ಬಂದ್ರೆ ಕೊಡೋರ್ದ್ರಿ. ಆಯ್ತು ಆಯ್ತು ರೀ. ನೋಡ್ರಿ, ಸಿಂಗಲ್ ಹೋರಿ ಐತ್ರಿ, ಇಲ್ಲಿ ಯಾರು ಇಲ್ರಿ ಮಾಲಕರ. ಹೋರಿ ಯಾರ್ದ್ರಿ ಅಣ್ಣ?
ನಮ್ದ್ರಿ.
ನಿಮ್ದ ರೀ. ಕಿಮ್ಮತ್ ಏನ್ ಹೇಳ್ತೀರಿ ಅಣ್ಣ ಅದಕ್ಕ?
ಕಿಮ್ಮತ್ ಅದಕ್ಕೆ 65 ರೀ.
65 ರೀ.
ಹಾ.
ಕೊಡೋದೆಷ್ಟ್ರಿ ಫೈನಲ್ ರೀ?
50.
50ಕ್ಕೆ ರೀ.
ಹಾ.
ಜರ ನಂಬರ್ ಹೇಳ್ರಿ ನಿಮ್ಮದ.
99 02 41 5578.
ಹಾ ರೀ. ಹಾ ರೀ. ಹಾ ರೀ. ಯಾವ್ರದ್ರಿ?
ಕಬ್ಬೂರ್ದು.
ಕಬ್ಬೂರ್.
ಹಾ.
ಸಿಂಗಲ್ ಹೋರಿ ಐತ್ರಿ, ಎಲ್ಲಾ ಸುಳಿ ಪಿಳಿ ಎಲ್ಲ ಕರೆಕ್ಟ್ ಅದಾವ್ರಿ ಅಣ್ಣ?
ಎಲ್ಲ ಏನು ಎದಿಗ್ ಧೈರ್ಯ ಸುಳಿ ಸಕಟ್ಟಿರಿ ಎಲ್ಲ.
ಹಾ ಹಾ ಫೈನಲ್ ರೇಟ್ ಬಂದ್ರೆ ಕೊಡೋರ್ದ್ರ ಅಂದ್ರಿ ಅಣ್ಣ?
ಒಟ್ಟ 50,000 ಅದ್ರ.
50,000 ಫೈನಲ್ ಬಂದ್ರೆ ಕೊಡೋರ್ರಿ.
ಹಾ.
ಹಾ ಹಾ ನೋಡ್ರಿ, ಅದ 50,000 ಬಂದ್ರ ಫೈನಲ್ ಕೊಡೋರ್ದಾರ ರೈತರ್ರಿ. ಅವ್ರ ನಂಬರ್ ಕೊಟ್ಟಿದೇನ್ರಿ, ಕಾಲ್ ಮಾಡ್ಬೋದ್ರಿ.
ನಾ ಕೊಡ್ತೀನಿ ಬಾ.
ಇಲ್ಲಿ ನೋಡ್ರಿ, ಇವ ಹೊರ್ಗೊಡ್ರಿ.
ಹಾ,
ಅಣ್ಣ, ಮಾಲಕ್ರೇನ್ರಿ?
ನಾವ್ರಿ.
ತೊಗೊಂಬಾರ, ಹಂಗ ತೊಗೊಂಬಾರ.
ಯಾವ್ದು ರೀ?
ನಂದಿ ಗುಳಿ ರೀ.
ನಂದಿ ಕುಳಿ ರೀ.
ಹಾ ರೀ. ಎಲ್ಲ.
ನಂದಿ ಕುಳಿ ಅವ್ರುವ ಹುಡಿ ಆಡ್ತದವನ್ನ ಕೇಳೋಣ್ರಿ. ಬನ ನೋಡ್ರಿ, ಹೋರಿಗಳು ಜಬರ್ದಸ್ತ್ ಅದಾವ್ರಿ.
ಅಣ್ಣ, ಇವ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳ್ರಿ.
ಇವಕ್ಕೆ ದರ 85 ಹೇಳ್ತಾವ್ರಿ.
ಹಾ ರೀ, ಫೈನಲ್ ಕೊಡೋದಟ್ ಹೇಳ್ತೀರಿ?
ಕೊಡೋದ 70ರ ಮ್ಯಾಗ ಆದ್ರೂ ಕೊಡ್ತಾವ್ರಿ.
70ರ ಮ್ಯಾಗ ಆದ್ರ ಕೊಡೋದ್ರಿ. ಹಲ್ಲಾಗ ಏನದಾವ್ರಿ?
ಅಲ್ಲ, ಎರಡಲ್ಲಿ ಅದಾವ್ರಿ.
ಎರಡಲ್ಲಿ ಇದಾವ್ರಿ. ಫುಲ್ ಎಲ್ಲ ಹುಡ್ಯಾಡಿದವ್ರಿ.
ಹೌದ್ರಿ, ಎಲ್ಲ ಹೂಡಿದವ, ಎರಡು
ಗ್ಯಾರಂಟಿ ಎಲ್ಲ ರೈತರು ಬಂದ್ರೆ ಕೊಡ್ತೀರಿ ಅಲ್ಲಿ.
ಗ್ಯಾರಂಟಿ. ಹಾಂ, ರೈತರು ಬಂದ್ರೆ ಕೊಡ್ತಾವ.
ಫೋನ್ ನಂಬರ್ ಜರ ಹೇಳ್ರಿ ನಿಮ್ದು.
97 31 55 2738 ರೀ.
ಹಾಂ ರೀ. ಹಾಂ ರೀ. ಹಾಂ ರೀ. 38.
ಹಾಂ ರೀ.
ಫೈನಲ್ ರೇಟ್ ಬಂದ್ರೆ ಕೊಡೋರ್ರಿ?
ಫೈನಲ್ 70ರ ಮ್ಯಾಗ ಆದ್ರೆ ಕೊಡ್ತಾವ್ರಿ.
70ರ ಮ್ಯಾಗ ಬಂದ್ರೆ ಕೊಡೋರ್ದ್ರಿ.
ಹೌದ್ರಿ, ಎಲ್ಲ ಹೂಡಿ ಹಿಡ್ದವ್ರಿ.
ಎಲ್ಲ ಫುಲ್ ಹುಡ್ಯಾಡ್ದವ್ರಿ ನೋಡ್ರಿ. ಹುಡ್ಯಾಡ್ದು ಹೊರ್ಗೊಳದವ್ರಿ. 70ರ ಮ್ಯಾಗ ಬಂದ್ರೆ ಕೊಡೋರ್ದಾರ್ರಿ ಅವ್ರ.
ಎಲ್ಲಿ ಅದ್ರಿ ತಮ್ಮ?
ನೋಡ್ರಿ, ಯಾರಿಗಾದ್ರೂ ಬೇಕಾದ್ರೆ ಕಾಂಟ್ಯಾಕ್ಟ್ ನಂಬರ್ ಐತ್ರಿ, ಕಾಂಟ್ಯಾಕ್ಟ್ ಮಾಡ್ರಿ. ಸಿಂಗಲ್ ಹೋರಿ ಮಾಲಕರ ಯಾರ ಅಣ್ಣ? ಮಾಲಕರ ಯಾರ್ರಿ? ಸಿಂಗಲ್ ಹೋರಿ ಐತಿ ನೋಡ್ರಿ ಅದ. ಇಲ್ಲಿ ನೋಡ್ರಿ, ಯಾವ್ದ್ರಿ ಅಣ್ಣ ಹೋರಿದ? ಬರ್ರಿ.
ತೋರ್ ನಂದಿ ಅದ್ರಿ.
ಹೋರಿ ನಂದಿ ಕುಳಿದ್ರಿ.
ಹಾ.
ಪಿಜ್ಜಾ ಸನಿಕ್ ಬರ್ರಿ, ಎರಡು ಕಾಣ್ಬೇಕ್ರಿ ನೀವು ಅದು. ಹಾ ರೀ, ಹೇಳ್ರಿ ಅಣ್ಣ, ಯಾವ್ದ್ರಿ?
ನಂದಿ ಕುಳಿ ಅದ್ರಿ.
ನಂದಿ ಕುಳಿದ್ರಿ.
ಹಾ, ಹಣ ಹಾಲು ಐತಿಲ್ರಿ.
ಅಲ್ಲಾಗ ಏನೈತ್ರಿ? ಇನ್ನ ಹಾಲು ಹಚ್ಚಿಲ್ರಿ.
ಇಲ್ಲ.
ರೇಟ್ ಏನ್ ಹೇಳಿದ್ರಿ ಅಣ್ಣ?
ರೇಟ್ ಅದಕ್ಕೆ 65 ರೀ.
65 ರೀ.
ಹಾ.
ಸಿಂಗಲ್ ಐತ್ರಿ?
ಹಾ, ಸಿಂಗಲ್ ಐತಿ.
ಇದ ಬ್ಯಾರೆ ಹೋರಿ ಹೂಡಾಡಿ ಏನ ರಾಟಿ ರಾಟಿ ಮಾಡಿದ್ರೇನ?
ಹಾ, ರಾಡಿ ರಾಡಿ ರಾಡಿ.
ರಾಟಿ ಐತ್ರಿ.
ಹಾ.
ಹಾ ಹಾ ಫೈನಲ್ ರೇಟ್ ಬಂದ್ರೆ ಕೊಡೋದ್ರಣ್ಣ ಹೋರಿ?
ಫೈನಲ್ 51.
ಎಲ್ಲ ಗ್ಯಾರಂಟಿ, ಸುಳಿ ಎಲ್ಲ ಎಲ್ಲ ಕರೆಕ್ಟ್ ಇದಾವ್ರಿ?
ಎಲ್ಲ ಚಲೋ.
ಸ್ವಲ್ಪ ಹಂಗನಿಲ್ರಿ. ಸಿಂಗಲ್ ಹೋರಿ ಐತಿ ನೋಡ್ರಿ, ಯಾರಿಗಾದ್ರೂ ಬೇಕಾದ್ರ ಜೋಡಿ 10,000 ತಗೋಬೋದ್ರಿ. ನಂದಿ ಕುಳಿ ಹೋರಿ ಅದ. ಅಣ್ಣ, ನಂಬರ್ ಜರ ಹೇಳ್ರಿ ನಿಮ್ಗೆ ರೈತರಿಗೆ.
ನಂಬರ್ ತೋರ್ 96 86 01 32 19.
ಹಾ ರೀ. ಹಾ ರೀ. ಹಾ ರೀ. ಹಾ ರೀ. 19.
ಹಾ.
ಈ ನಂಬರ್ ಕಾಲ್ ಮಾಡ್ರಿ, ಈ ಹೋರಿ ಕೊಡ್ತೀರಿ.
ಹಾ, ಕೊಡ್.
ಫೈನಲ್ ಎಷ್ಟು ಬಂದ್ರೆ ಕೊಡೋದ್ರಿ ಅಣ್ಣ?
ಒಂದ್ 50 ಆಜು ಬಾಜು ಕೊಡ್ತೇವ್ರಿ.
50 ಆಸ್ಪಾಸ್ ಕೊಡ್ತೀರಿ ಒಟ್ಟು.
ಹಾ.
ಹಾ ಹಾ 50ಕ್ಕ ಇದು ಹೋರಿ ಐತ್ರಿ. ಯಾರಾದ್ರೂ ಬೇಕಾದ್ರ ಕಾಂಟ್ಯಾಕ್ಟ್ ಮಾಡ್ರಿ ರೈತರಿಗೆ ರೀ. ಆಯ್ತಾಯ್ತು ಅಣ್ಣ. ಹೋರಿ ಮಾತ್ರ ಜಬರ್ದಸ್ತ್ ಐತಿ, ಜೋಡಿ ಅಕ್ಕ ಅವ್ರಿಗೆ ಚಲೋ ಐತ್ರಿ ಹೋರಿ ನೋಡ್ರಿ. ಯಾವ್ದು ಅಣ್ಣ ಹೋರಿಗಳ?
ಆ ಇವು ನಾಗರಮುಳವ್ರಿ.
ಹೋರಿಗಳು ಯಾವ್ದು ರೀ? ಜರಾ ಸರಿ ಅಣ್ಣ, ಇವ ಹಲ್ಲಾಗ ಏನದಾವ ಸ್ವಲ್ಪ ಹೇಳ್ರಲ್ಲ.
ನಾಲ್ಕಲ್ಲಿ ಅದಾವ್ರಿ.
ನಾಲ್ಕಲ್ಲಿ ಹುಡ್ಯಾಡಿದವ್ರ ಫುಲ್ ರೀ.
ಎಲ್ಲ ಹುಡಿಯಾಡಿದಾವ್ರಿ.
ರೈತರು
ರೈತನವ್ರ.
ಫುಲ್ ಗ್ಯಾರಂಟಿ ಇದಾವ್ರಿ. ರೈತರು ಯಾರೇ ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ರ ಹೋರಿಗಳ ಎಷ್ಟಕ್ಕೆ ಬಂದ್ರ ಕೊಡೋದ್ರಿ ಅಣ್ಣ ಫೈನಲ್?
ಇವು ಫೈನಲ್ ಹೇಳೋದು ರೇಟ್ ಹೇಳೋದ್ರಿ?
ರೇಟ್ ಅಂದ್ರ ಒಂದ್ ಅಂದಾಜ್ ನಿಮ್ಗೆ ಆಸ್ಪಾಸ್ ಹೇಳ್ರಿ ನಡೀತೈತ್ರಿ. ಅವ್ರ ಅಲ್ಲಿ ನೀವು ಬಂದ್ ಬಳಕ ನೀವು ದರ ಠರಸಕಿರಿ ಅದೇನಿಲ್ರಿ.
ಇವು 1,40,000 ಹೇಳ್ತೇವ್ರಿ.
1,40,000 ಹೇಳ್ತೀರಿ. ನಿಮ್ ನಂಬರ್ ಜರ ಹೇಳ್ರಿ ಅಣ್ಣ.
990 222 8514.
ಹಾಂ ರೀ. ಹಾಂ ರೀ. 8514.
ಹಾ.
ಊರ್ರಿ?
ನಾಗರ ಮುನ್ನೋಳಿ.
ನಾಗರ ಮುನ್ನೋಳಿ. ಹುಡ್ಯಾಡಕ್ಕೆಲ್ಲ ಪಕ್ಕ ಅದಾವ್ರಿ.
ಅದಾರಿ.
ಹಾಂ. ಈ ಹೊರಗಳು ಯಾರಿಗಾದ್ರು ಬೇಕಾದ್ರ ನೀವು ರೈತರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದ್ರಿ.
ಹಾ.
ನೋಡ್ರಿ, ಈಗ ಮತ್ತೊಮ್ಮೆ ತೋರಿಸ್ತೇನ್ರಿ ಎಲ್ಲ. ಇದು ಜಬರ್ದಸ್ತ್ ಹುಡ್ಯಾಡಕ್ ಹೊರಗಳು ಅದಾವ್ರಿ. ನೋಡ್ರಿ, ಯಾರಿಗಾದ್ರು ಸುಳಿ ಪಿಳಿ ಚೆಕ್ ಮಾಡಿ, ಆಮೇಲೆ ಹಲ್ಲೆಲ್ಲ ಚೆಕ್ ಮಾಡಿ ಯಾವ್ದ್ರ ಈ ನಂಬರ್ ರೈತರ ನಂಬರ್ ಐತ್ರಿ, ಕಾಂಟ್ಯಾಕ್ಟ್ ಮಾಡ್ರಿ. ಅಣ್ಣ, ಇವು ಯಾರು ರೀ?
ಅವು ಇವ್ರು.
ಇವು ಹುಡ್ಯಾಡ್ದು ಅದಾವನನ್ರಿ? ಇವು ಹುಡ್ಯಾಡ್ದು ಅದಾವ್ರಿ?
ಹಾ, ಓಡಾಡಿದ್.
ಹಾ, ಇವು ಏನ್ ಕಿಮ್ಮತ್ ಹೇಳ್ತೀರಣ್ಣ? ಇಲ್ಲಿ ಬರ್ರಿ, ಇಲ್ಲೇ ದಂಡಿಗೆ ನಿಲ್ರಿ. ಆದ್ರ ನೀವು ಇದು ಮಾಡೋದ್ರ. ಹಾ ರೀ.
ಅವಕ್ಕ 95 ರೀ.
ಇವು 95 ಹೇಳ್ತೀರಿ.
ಹಾ ಹಾ, ನಾಗಮ್ಮ.
ಇವು ನಾಗರ ಮುನ್ನೋಳಿ ಅವ್ರಿ. 95 ಹೇಳ್ತೀರಿ. ಫೈನಲ್ ಬಂದ್ರೆ ರೇಟ್ ಕೊಡೋರ್ದ್ರಿ ಅಣ್ಣ ರೈತರಿಗೆ?
ಇವ 80 ಬಂದ್ರೆ ಕೊಡುದ್ರಿ.
80 ಬಂದ್ರೆ ಕೊಡೋರ್ದ್ರಿ. ಎಲ್ಲ ಪಕ್ಕ ಹುಡಿಯಾಡ್ದವ್ರಿ.
ಹಾ, ಓಡಾಡಿ.
ಹಲ್ಲಾಗಲ್ಲ ಏನದವ್ರಿ ಅಣ್ಣ?
ಏ ಏನ ಹಲ್ಲ ಹಚ್ಚಿದ್ರಿ.
ಹಲ್ ಹಚ್ಚಿಲ್ರಿ. ನಂಬರ್ ಜರ ನಿಮ್ದು ಹೇಳ್ರಲ್ಲ.
9591 ರೀ.
ಹಾ ರೀ.
879791.
ಈ ನಂಬರ್ಗೆ ರೈತರು ಯಾರು ಕಾಲ್ ಮಾಡ್ರೆ ನೀವು ಕೊಡ್ತೀರಿ.
ಹಾ ರೀ. ಕೊಡ್ತೇವೆ. ಹಾ.
ರಾಜು ಮೂರ್ತ ಕೊಡೋದನ್ನ ಕೊಡ್ತಾರ.